ಅಣ್ತಮಸ್, ನಾನೇನು ಬಿಲ್ಡಪ್ ಕೊಡ್ತಾ ಇಲ್ಲ. ಈ trucking ತುಂಬಾ ರಿಸ್ಕಿ ಆಗಿರುತ್ತೆ. ಈ ಪ್ಲೇಸು ತುಂಬ ಡೇಂಜರಸ್ಸು. ಯಾಮಾರಿದ್ರೆ ಕೈಲಾಸ ಗ್ಯಾರಂಟಿನೇ.
ಈಗ ನಾನು ಈ ಬೆಟ್ಟದ ತುತ್ತ ತುದಿಯ ಜಾಗದಲ್ಲಿ ನಾನಿದ್ದೀನಿ, ನೋಡ್ಬೋದು. ಓ ಪಾತಾಳ ಗುರು. ಮನಸ್ತಾಪ ಹೋಗ್ಬೇಕಂದ್ರೆ ನಮ್ಮ ಬೆಟ್ಟದ ಮಲ್ಲೇಶ್ವರ ಗುಡ್ಡಕ್ಕೆ ಬರ್ಬೇಕಂತೆ. ಅಂದ್ರೆ ಇರೋ ಬರೋ ಕಷ್ಟಗಳು ಎಲ್ಲ ಕಿತ್ಕೊಂಡು ಹೋಯ್ತವೆ.
ಬೆವರೆಲ್ಲ ಕಿತ್ಕೊಂಡ್ ಬರ್ತಾವ.
ಬೆವ್ರು ಕಿತ್ಕೊಂಡ್ ಬರ್ತವೆ, ಕಷ್ಟಗಳು ಕಿತ್ಕೊಂಡು ಹೋಗಲ್ಲ, ಬೆವ್ರು ಕಿತ್ಕೊಂಡ್ ಬರ್ತವೆ.
ಹಲೋ ಹ್ಯಾಂಡ್ ತಮಾಸ್, welcome to ನನ್ನ ಡ್ರೀಮ್ ಜರ್ನಿಗೆ. ಬೇಸಿಕಲಿ ನನಗೆ trucking ಅಂದರೆ ತುಂಬಾ ಇಷ್ಟ. ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ನಮ್ಮ ವಿಜಯನಗರ ಡಿಸ್ಟ್ರಿಕ್ಟಲ್ಲಿ ಒಂದು trucking ಪಾಯಿಂಟ್ ಇದೆ ಅಂತಂದರೆ ಒಂದು ಕೈ ನೋಡೇ ಬಿಡವ ಅಂತ ಅಂದ್ಬಿಟ್ಟು ಇವತ್ತು trucking ಮಾಡೋಕ್ಕೆ ಬಂದಿದ್ದೀನಿ.
ಬನ್ನಿ trucking ಮಾಡೋಣ. ಒಂದು ವಿಜಯನಗರ ಜಿಲ್ಲೆ ಮೊದಲು ಬಳ್ಳಾರಿ ಜಿಲ್ಲೆಯಲ್ಲಿ ಸೇರ್ಪಡೆ ಆದಾಗೆ ಈ ಒಂದು ಬೆಟ್ಟ ಆ ವಿಭಜಿತ ಬಳ್ಳಾರಿ ಜಿಲ್ಲೆಯಲ್ಲಿ ಅತಿ ದೊಡ್ಡ ಅತಿ ಎತ್ತರದ ಪರ್ವತಗಳಲ್ಲಿ ಇದು ಮೂರನೇ ಸ್ಥಾನದಲ್ಲಿತ್ತು. ಆದರೆ ಈಗ ವಿಜಯನಗರ ಜಿಲ್ಲೆ ಯಾವಾಗ ಸಪ್ರೇಟ್ ಆಯಿತೋ ಆ ವಿಜಯನಗರ ಜಿಲ್ಲೆಯ ಅತಿ ಎತ್ತರದ ಪರ್ವತಕ್ಕೆ ನಾನು ನಿಮ್ಮನ್ನ ಕರ್ಕೊಂಡ್ಬಂದಿದ್ದೀನಿ. ಅದು
ಬೆಟ್ಟದ ಮಲ್ಲೇಶ್ವರ ಬೆಟ್ಟ.
ನಾವು ಹತ್ಕೊಂಡು ಹೋಗೋಣ. trucking ಮಾಡೋರಿಗೆ ಇದು ಒಂದು ಒಳ್ಳೆ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಯಾವ ಮಾರಿದ್ರೆ ಕೈಲಾಸ ಗ್ಯಾರಂಟಿ.
ಈ ಬೆಟ್ಟ ಹತ್ತೋದಕ್ಕೆ ಇಲ್ಲಿನ ಕಲ್ಲುಗಳು ತುಂಬಾ ಗ್ರಿಪ್ ಆಗಿದ್ದಾವೆ.
My goodness. ಈಗ ನಾವು ಈ ಈ ಥರ ಹೋಗ್ಬೇಕು. ಈ ಥರ ನಾವು ಮೇಲ್ಗಡೆ ಹೋದರೆ ಟಾಪ್ ಆಫ್ the mountain ನಾವು ಹೋಗ್ತೀವಿ. ಪೀಕ್ ಆಫ್ the mountain, ಅಲ್ಲಿಂದ ವ್ಯೂ ಯಾವ ರೀತಿ ಕಾಣಿಸುತ್ತೆ ಅಂತಂದ್ಬಿಟ್ಟು ಅಲ್ಲಿಂದನೇ ಹೋಗಿ ನಾನು ನಿಮಗೆ ತೋರಿಸ್ತೀನಿ. ಓ, ಟ್ರಕ್ ಮಾಡೋಕ್ಕೆ ಒಳ್ಳೆ ಪ್ಲೇಸು. ಈ ಪ್ಲೇಸ್ ಇರೋದು ವಿಜಯನಗರ ಡಿಸ್ಟಿಕ್ಕು, ಹೂವಿನ hadagali ತಾಲೂಕು. ಹೂವಿನ hadagali ತಾಲೂಕಿಂದ ಇದು ಹದಿನೇಳು ಕಿಲೋಮೀಟರ್ ದೂರದಲ್ಲಿದೆ. ಸಖತ್ತಾಗಿದೆ ಪ್ಲೇಸ್ ಮಾತ್ರ. ಈ ದಾರಿನೇ ಕಾಣಿಸ್ತಾ ಇಲ್ಲ.
ಅಣ್ತಮಸ್, ನಾನೇನು ಬಿಲ್ಡಪ್ ಕೊಡ್ತಾ ಇಲ್ಲ. ಈ trucking ತುಂಬಾ ರಿಸ್ಕಿ ಆಗಿರುತ್ತೆ. ಈ ಪ್ಲೇಸು ತುಂಬ ಡೇಂಜರಸ್ಸು. ಯಾಮಾರಿದ್ರೆ ಕೈಲಾಸ ಗ್ಯಾರಂಟಿನೇ.
ಆಕ್ಚುಲಿ ನಾವು ದಾರಿ ತಪ್ಪಿ ಬೇರೆ ರೂಟ್ ಕಡೆ ಬಂದಿದ್ದೀವಿ. ನಾವು ಹೋಗ್ಬೇಕಾಗಿರೋ ಪ್ಲೇಸು, ಹೋಗ್ಬೇಕಾಗಿರೋ ದಾರಿ ಅಲ್ಲಿ ಕಾಣಿಸ್ತಾ ಇದೆ. ದಾರಿ ತಪ್ಪಿದ ಮಗನಂತೆ ಫೀಲ್ ಆಗ್ತಿದೀವಿ.
ಮೊನ್ನೆ ಕಣ್ಣಾರ ನೋಡಿ.
ಹಾ, ಸಖತ್ತ ಕಾಣಿಸ್ತದೆ ಇಲ್ಲಿ. ಸೆಲ್ಫಿ ಸ್ಪಾಟ್ ಅಂತಾನೆ ಹೇಳ್ಬೋದು. ನೋಡೋದಕ್ಕೆ ಒಂದು ಒಳ್ಳೆ ವ್ಯೂ ಉತ್ತರ ಕರ್ನಾಟಕದ.
ಮನಸ್ತಪ್ಪ ಬೇಕಂದ್ರೆ ನಮ್ಮ ಮಲ್ಲೇಶ್ವರನ.
ಹಾ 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 ಬರ್ಲಿ ಬರ್ಲಿ. ಮನಸ್ತಾಪ ಹೋಗ್ಬೇಕಂದ್ರೆ ನಮ್ಮ ಬೆಟ್ಟದ ಮಲ್ಲೇಶ್ವರ ಗುಡ್ಡಕ್ಕೆ ಬರ್ಬೇಕಂತೆ. ಅಂದ್ರೆ ಇರೋ ಬರೋ ಕಷ್ಟಗಳು ಎಲ್ಲ ಕಿತ್ಕೊಂಡು ಹೋಯ್ತವೆ.
ಬೆವರೆಲ್ಲ ಕಿತ್ಕೊಂಡ್ ಬರ್ತಾವ.
ಹಿಂಗ ಹತ್ಬಿಡಂ ಬಾರ ಬಂದ.
ಬೆವ್ರು ಕಿತ್ಕೊಂಡ್ ಬರ್ತವೆ, ಕಷ್ಟಗಳು ಕಿತ್ಕೊಂಡು ಹೋಗಲ್ಲ, ಬೆವ್ರು ಕಿತ್ಕೊಂಡ್ ಬರ್ತವೆ.
ಓಯ್, ಇಲ್ಲಿ ಹತ್ತಾಕ್ ಬೇಸತ್ ಬರೀ ಅಷ್ಟ ಬ ಏನ್ ತೊಂದ್ರೆ ಇಲ್ಲ.
ಫೈನಲಿ ನಾವು ಪೀಕ್ ಆಫ್ the mountain ಬಂದೇ ಬಿಟ್ವಿ.
ಅವ್ರ ಹತ್ರ ಹತ್ತಲ್ಲ, ನಾವ್ ಹತ್ತೇ
ಓ, ಈ ಕಡೆ ಹೆಂಗಿದೆ ಅಂದ್ರೆ ಪ್ಲೇಸು ತೋರಿಸ್ತೀನಿ,
ಸಾಕಾಗ್ಬಿಡತ್ ನಮಗೆ.
ನೋಡ್ಕೋಬಹುದು.
ಏನು ನೋಡಕ್ ಹೋಗ್ಬೇಡ್ರಿ, ಬರ್ಬೇಡ್ರಿ ಇನ್ನೊಂದ್ಸಲ ಯಾರು.
ಹಾ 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 ಸಖತ್ತಾಗಿದೆ ಪ್ಲೇಸ್. ಫೈನಲಿ ನಾವು ಈ ಒಂದು ಕಲ್ಲಿನ ಬೆಟ್ಟ ಇದೆಯಲ್ಲ, ಈ ಕಲ್ಲಿನ ಬೆಟ್ಟ ಒಂದು ಹತ್ಬಿಟ್ರೆ ನಮ್ಮ trucking ಫಿನಿಶ್ ಆಗಿಬಿಡುತ್ತೆ. ಈ ಬೆಟ್ಟದ ಮೇಲೆ ಹೋಗೋಕ್ಕೆ ದಾರಿ ನಮ್ಗೆ ಎಲ್ಲೂ ಕಾಣಿಸ್ತಾ ಇಲ್ಲ. ಮೋಸ್ಟ್ಲಿ ಆ ಕಡೆ ಹೋದ್ರೆ ನಮಗೆ ದಾರಿ ಕಾಣಿಸ್ಬೋದೇನೋ, ಆ ಕಡೆ ಹುಡ್ಕೊಂಡು ಹೋಗೋಣ. ಇಲ್ಲಿ ಫೋಟೋ ಶೂಟಿಂಗ್ ಚೆನ್ನಾಗೈತೆ ನೋಡ್ರಪ್ಪ, ಕುತ್ಕೊಂಡು ತಗ್ಸಂತೀರ ನಾನು, ಮಸ್ತ್ ಐತಿ ಇಲ್ಲಿ.
ಫುಲ್ ಸುಸ್ತಾಗ್ತಾ ಇದೆ.
I think ನಾನು ಅಂದ್ಕೊಂಡಿದ್ದೆ ಉತ್ತರ ಕರ್ನಾಟಕ ಭಾಗದಲ್ಲಿ ಇಂತಹ ಒಂದು ರಮಣೀಯ ಸ್ಥಳ ಇರ್ಲಿಕ್ಕೆ ಚಾನ್ಸೇ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ಉತ್ತರ ಕರ್ನಾಟಕದವರು ಹೆಮ್ಮೆಯಿಂದ ಹೇಳ್ಕೋಬೋದು, ನಿಮ್ಮ ಕಡೆನೂ ಮಲೆನಾಡು ಪ್ರದೇಶ ಇದೆ ಗುರು, ಹೆಮ್ಮೆಯಿಂದ ಹೇಳ್ಕೊಳ್ಳಿ. ಈ ಪರಿಸರಕ್ಕೆ ಗೊತ್ತಾಗಿರಬೇಕು ಅಂತ ಅನಿಸುತ್ತೆ, ಈ ಮನುಷ್ಯರು ಯಾರೂ ಪರಿಸರನ ಉಳಿಸ್ಕೊಳ್ಳೋದಿಲ್ಲ, ಪರಿಸರನ ರೆಸ್ಪೆಕ್ಟ್ ಮಾಡೋದಿಲ್ಲ ಅಂತ. ಅದಕ್ಕೆ ಇಲ್ಲಿನ ಪರಿಸರ ತನ್ನಿಂದ ತಾನೇ ತನ್ನಷ್ಟಕ್ಕೆ ತಾನೇ ಬೇರುಗಳ ಮೂಲಕ ಸನ್ಮಾನ ಮಾಡಿಕೊಂಡು ಹಾರ ಹಾಕೊಂಡು ಮೆರಿತಾ ಇದೆ.
<laughs> Hello and Thomas, welcome to peak of the mountain. B bettada malleshwara. ಈ ಬೆಟ್ಟ, ಈ ಪರಿಸರ, ಈ ಮೋಡ ಕವಿದ ವಾತಾವರಣ, ಈ ಮೋಡ, ಈ ಮೋಡಕ್ಕೆ ಈ ಬೆಟ್ಟ ಮುಚ್ಚಿಟ್ಟಿರೋ ಸ್ಟೈಲು, ಇವೆಲ್ಲ ನೋಡ್ತಾ ಇದ್ರೆ ಏನೋ ಒಂಥರ ಕಷ್ಟಗಳೆಲ್ಲ ಮಾಯಾಗ್ಬಿಡ್ತವೆ ಗುರು. ಈಗ ನಾನು ಈ ಬೆಟ್ಟದ ತುತ್ತ ತುದಿಯ ಜಾಗದಲ್ಲಿ ನಾನಿದ್ದೀನಿ, ನೋಡ್ಬೋದು ಪಾತಾಳ ಅಂತ ಜಾಗದಲ್ಲಿ ಬಂದು ಕೂತಿದ್ದೀನಿ. ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಸಿಗ್ತಾ ಇದೆ. ಸೂಪರ್ ಗುರು, ಸಖತ್ತಾಗಿ. ಅದರಲ್ಲೂ trucking ಮಾಡ್ಕೊಂಡ್ ಬಂದಿರೋದು. trucking ಅಲ್ಲಿ ಎಷ್ಟು ಖುಷಿ ಸಿಗುತ್ತೆ ಅಂತಂದ್ರೆ ಸಖತ್ತಾಗಿರುತ್ತೆ. ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಒಂದು ಪ್ಲೇಸು ಟ್ರಕ್ಕರ್ಸ್ಗೆ ಹೇಳಿ ಮಾಡಿಸ್ದಂಗಿರೋ ಪ್ಲೇಸ್. ಓ ಇದು ಪಾತಾಳ ಗುರು. ಇನ್ನು ಇದ್ರ ಮೇಲ್ಪಟ್ಟು ಹೋಗಕ್ಕೆ ಜಾಗ ಇಲ್ಲ. ಇದ್ದಿದ್ರೆ ನಾನು ಹೋಗ್ತಿದ್ನೆ ಏನೋ, ನಿಮಗೆ ತೋರಿಸ್ತಿದ್ನೆ ಏನೋ, ಬಟ್ ಇಲ್ಲಿಗೆ ಇದು ಫೈನಲ್. ಓಕೆ, ಈ ವಿಡಿಯೋ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಗುರು. ಫೈನಲಿ ನಾವು ವಾಪಸ್ ಹೋಗೋ ಟೈಮ್ ಬಂತು. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ನಿಮಗೆ ಅನ್ಸಿದ್ನ ಕಮೆಂಟ್ ಮಾಡಿ, ವಿಡಿಯೋ ಚೆನ್ನಾಗಿದ್ರೆ ಲೈಕ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಕ್ಕೆ ಹೋಗ್ಬೇಡಿ. And Thomas.
Thanks for watching.